ಉಂಟು.
ನೆಲದ ಮೇಲೆ ಬೆಟ್ಟ ಉಂಟು.
ನೆಲದ ಮೇಲೆ ಬೆಟ್ಟ ಉಂಟು.
ಸರಿ ಅಂತೀರಿ.
ಯಾರು ಇಲ್ಲಿ ಬೆಟ್ಟನ ಕಾಣ್ತದೆ. ನೆಲದ ಮೇಲೆ ಬೆಟ್ಟ ಉಂಟು,
ಬರ್ರಿ ಮುಂದೆ ಬರ್ರಿ.
ನೆಲದ ಮೇಲೆ ಬೆಟ್ಟ ಉಂಟು.
ಮಿಡಲ್ ಸೌಂಡ್ ಕೆಂಬರಿ.
ಬೆಟ್ಟದಲ್ಲಿ ಮರ ಉಂಟು,
ಬೆಟ್ಟದಲ್ಲಿ ಮರ ಉಂಟು.
ನೆಲವು ಕಾಣಲ್ಲ, ನೆಲವು ಕಾಣಲ್ಲ.
ನೆಲವು ಕಾಣಲ್ಲ, ನೆಲವು ಕಾಣಲ್ಲ.
ಈಗ ತಪ್ಪು ತಿಳ್ಕೊಬೇಡ, ಕೆಲವೊಬ್ಬರು ಹುಡ್ಕಾಡಕತ್ತಾರೆ, ಹುಡ್ಕಾಡಕತ್ತಾರೆ, ನೆಲ ಸಿಕ್ಕರೆ ಸಾಕು ಅಂತ ಹೇಳ. ನೆಲದ ಮೇಲೆ ಬೆಟ್ಟ ಉಂಟು,
ನೆಲದ ಮೇಲೆ ಬೆಟ್ಟ ಉಂಟು.
ಬೆಟ್ಟದಲ್ಲಿ ಮರ ಉಂಟು,
ಬೆಟ್ಟದಲ್ಲಿ ಮರ ಉಂಟು.
ನೆಲವು ಕಾಣಲ್ಲ, ನೆಲವು ಕಾಣಲ್ಲ.
ನೆಲವು ಕಾಣಲ್ಲ, ನೆಲವು ಕಾಣಲ್ಲ.
ನೆಲದ ಮೇಲೆ ಬೆಟ್ಟ ಉಂಟು,
ನೆಲದ ಮೇಲೆ ಬೆಟ್ಟ ಉಂಟು.
ಬೆಟ್ಟದಲ್ಲಿ ಮರ ಉಂಟು,
ಬೆಟ್ಟದಲ್ಲಿ ಮರ ಉಂಟು.
ಮರದಲ್ಲಿ ರೆಂಬೆ ಉಂಟು,
ಮರದಲ್ಲಿ ರೆಂಬೆ ಉಂಟು.
ನೆಲವು ಕಾಣಲ್ಲ, ನೆಲವು ಕಾಣಲ್ಲ. ಆಕ್ಷನ್ ಮಾಡ್ಬೇಕು.
ನೆಲವು ಕಾಣಲ್ಲ, ನೆಲವು ಕಾಣಲ್ಲ.
ಕೆಳಗೆ ಹುಡ್ಕಾಡೋದಲ್ಲ ಅದು. ಕಾಣಲ್ಲ, ನೆಲವು ಕಾಣಲ್ಲ.
ನೆಲವು ಕಾಣಲ್ಲ, ನೆಲವು ಕಾಣಲ್ಲ.
ನೆಲದ ಮೇಲೆ ಬೆಟ್ಟ ಉಂಟು,
ನೆಲದ ಮೇಲೆ ಬೆಟ್ಟ ಉಂಟು.
ಬೆಟ್ಟದಲ್ಲಿ ಮರ ಉಂಟು,
ಬೆಟ್ಟದಲ್ಲಿ ಮರ ಉಂಟು.
ಮರದಲ್ಲಿ ರೆಂಬೆ ಉಂಟು,
ಮರದಲ್ಲಿ ರೆಂಬೆ ಉಂಟು.
ರೆಂಬೆಯಲ್ಲಿ ಕೊಂಬೆ ಉಂಟು,
ರೆಂಬೆಯಲ್ಲಿ ಕೊಂಬೆ ಉಂಟು.
ಕೊಂಬೆಯಲ್ಲಿ ಗೂಡು ಉಂಟು,
ಕೊಂಬೆಯಲ್ಲಿ ಗೂಡು ಉಂಟು.
ನೆಲವು ಕಾಣಲ್ಲ, ನೆಲವು ಕಾಣಲ್ಲ.
ನೆಲವು ಕಾಣಲ್ಲ, ನೆಲವು ಕಾಣಲ್ಲ.
ಸ್ವಲ್ಪ ಮುಂದಕ್ಕೆ ಬಿಟ್ಕೊಳ್ಳು. ಮರ ನೆಲದ ಮೇಲೆ ಬೆಟ್ಟ ಉಂಟು,
ನೆಲದ ಮೇಲೆ ಬೆಟ್ಟ ಉಂಟು.
ಬೆಟ್ಟದಲ್ಲಿ ಮರ ಉಂಟು,
ಬೆಟ್ಟದಲ್ಲಿ ಮರ ಉಂಟು.
ಮರದಲ್ಲಿ ರೆಂಬೆ ಉಂಟು,
ಮರದಲ್ಲಿ ರೆಂಬೆ ಉಂಟು.
ರೆಂಬೆಯಲ್ಲಿ ಕೊಂಬೆ ಉಂಟು,
ರೆಂಬೆಯಲ್ಲಿ ಕೊಂಬೆ ಉಂಟು.
ಕೊಂಬೆಯಲ್ಲಿ ಗೂಡು ಉಂಟು,
ಕೊಂಬೆಯಲ್ಲಿ ಗೂಡು ಉಂಟು.
ಗೂಡಿನಲ್ಲಿ ಮೊಟ್ಟೆಯುಂಟು,
ಗೂಡಿನಲ್ಲಿ ಮೊಟ್ಟೆಯುಂಟು.
ನೆಲವು ಕಾಣಲ್ಲ, ನೆಲವು ಕಾಣಲ್ಲ,
ನೆಲವು ಕಾಣಲ್ಲ, ನೆಲವು ಕಾಣಲ್ಲ.
ನೆಲವು ಕಾಣಲ್ಲ, ನೆಲವು ಕಾಣಲ್ಲ.
ನೆಲವು ಕಾಣಲ್ಲ, ನೆಲವು ಕಾಣಲ್ಲ.
ನೆಲದ ಮೇಲೆ ಬೆಟ್ಟ ಉಂಟು,
ನೆಲದ ಮೇಲೆ ಬೆಟ್ಟ ಉಂಟು.
ಬೆಟ್ಟದಲ್ಲಿ ಮರ ಉಂಟು,
ಬೆಟ್ಟದಲ್ಲಿ ಮರ ಉಂಟು.
ಮರದಲ್ಲಿ ರೆಂಬೆ ಉಂಟು,
ಮರದಲ್ಲಿ ರೆಂಬೆ ಉಂಟು.
ರೆಂಬೆಯಲ್ಲಿ ಕೊಂಬೆ ಉಂಟು,
ರೆಂಬೆಯಲ್ಲಿ ಕೊಂಬೆ ಉಂಟು.
ಕೊಂಬೆಯಲ್ಲಿ ಗೂಡಿನಲ್ಲಿ ಮೊಟ್ಟೆಯಲ್ಲಿ ಹಕ್ಕಿ ಉಂಟು.
ಗೂಡು ಉಂಟು. ಮೊಟ್ಟೆ ಉಂಟು.
ನೆಲವು ಕಾಣಲ್ಲ,
ನೆಲವು ಕಾಣಲ್ಲ, ನೆಲವು ಕಾಣಲ್ಲ, ನೆಲವು ಕಾಣಲ್ಲ,
ಹಾ, ನೆಲವು ಕಾಣಲ್ಲ,
ನೆಲವು ಕಾಣಲ್ಲ.
ಯಾರಿಗೆ ಬರಲ್ಲ ಬೇಕಾದ್ರೆ ಟ್ರೈನಿಂಗ್ ಕೊಡ್ತೀನಿ ನಾನು. ಓಕೆ, ನೆಲದ ಮೇಲೆ
ನೆಲದ ಮೇಲೆ ಕೊಂಬೆ,
ಕೊಂಬೆ ಉಂಟು, ಕೊಂಬೆಯಲ್ಲಿ ಕೊಂಬೆ ಉಂಟು, ಕೊಂಬೆಯಲ್ಲಿ ಗೂಡು ಉಂಟು, ಗೂಡಿನಲ್ಲಿ ಹಕ್ಕಿ ಉಂಟು, ಮೊಟ್ಟೆಯಲ್ಲಿ ಹಕ್ಕಿ ಉಂಟು.
ಹಕ್ಕಿಗೊಂದು ಕೊಕ್ಕು ಉಂಟು.
ಹಕ್ಕಿಗೊಂದು ಕೊಕ್ಕು ಉಂಟು. ನೆಲವು ಕಾಣಲ್ಲ, ನೆಲವು ಕಾಣಲ್ಲ, ನೆಲವು ಕಾಣಲ್ಲ, ನೆಲವು ಕಾಣಲ್ಲ.
ಹಾ.
ಉಂಟು, ಬೆಟ್ಟದಲ್ಲಿ ಮರ ಉಂಟು, ಮರದಲ್ಲಿ ಕೊಂಬೆ ಉಂಟು, ರೆಂಬೆಯಲ್ಲಿ ಕೊಂಬೆ ಉಂಟು, ಕೊಂಬೆಯೊಳಗೆ ಗೂಡು ಉಂಟು, ಗೂಡಿನೊಳಗೆ ಮೊಟ್ಟೆ ಉಂಟು, ಮೊಟ್ಟೆಯಲ್ಲಿ ಹಕ್ಕಿ ಉಂಟು, ಹಕ್ಕಿಗೊಂದು ಕೊಕ್ಕೆ ಉಂಟು.
ಕೊಕ್ಕಿಗೊಂದು ಬಣ್ಣ ಉಂಟು. ನೆಲವು ಕಾಣಲ್ಲ, ನೆಲವು ಕಾಣಲ್ಲ.
ಕಾಣಲ್ಲ.
ನೆಲವು ಹಾ, ರೈಟ್, ಓನ್ಲಿ ಫಾರ್ ಆಕ್ಷನ್ ಆಡ್ಬೇಕು ನೀವು.
ಬೆಟ್ಟ ಉಂಟು, ಬೆಟ್ಟದಲ್ಲಿ ಮರ ಉಂಟು, ಮರದಲ್ಲಿ ಕೊಂಬೆ ಉಂಟು, ರೆಂಬೆಯಲ್ಲಿ ಕೊಂಬೆ ಉಂಟು, ಕೊಂಬೆಯಲ್ಲಿ ಗೂಡು ಉಂಟು, ಗೂಡಿನಲ್ಲಿ ಮೊಟ್ಟೆ ಉಂಟು, ಮೊಟ್ಟೆಯೊಳಗೆ ಹಕ್ಕಿ ಉಂಟು, ಹಕ್ಕಿಗೊಂದು ಕೊಕ್ಕೆ ಉಂಟು, ಕೊಕ್ಕೆಗೊಂದು ಬಣ್ಣ ಉಂಟು. ನೆಲವು ಕಾಣಲ್ಲ, ನೆಲವು ಕಾಣಲ್ಲ, ನೆಲವು ಕಾಣಲ್ಲ, ನೆಲವು ಕಾಣಲ್ಲ.
ನೆಲವು ಕಾಣಲ್ಲ, ನಾಳೆ ನಾವು ಕಾಣಲ್ಲ.
ನೆಲವು ಕಾಣಲ್ಲ.
ಓಕೆ ಓಕೆ ಧನ್ಯ, ready, one two three start.